ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೇ ಉತ್ತರಾಯಣೆ ವಸಂತ ಋತು ಚೈತ್ರ ಮಾಸೆ ಕೃಷ್ಣ ಪಕ್ಷೆ. ಇಂದು ಏಪ್ರಿಲ್ ಹದಿನೈದನೇ ತಾರೀಕು ಮಂಗಳವಾರ ಮತ್ತು ದ್ವಿತೀಯ ತಿಥಿ. ಇಂದು ವಿಶಾಖ ನಕ್ಷತ್ರ. ವಿಶಾಖ ನಕ್ಷತ್ರದ ವೈಶಿಷ್ಟ್ಯ ಏನು ಅಂತಂದರೆ ಇದರ ಅಧಿಪತಿ ವಕ್ರ ಗುರು. ಆದ್ದರಿಂದ ಸ್ವಲ್ಪ ಅವರ ನಡತೆಯಲ್ಲಿ ಏನೋ ಒಂದು ವೈಷಮ್ಯ ಅಥವಾ ವಿಪರೀತ ಒಂದೇನೋ ಒಂದು ನಮಗೆ ಕಾಣ್ತಾ ಇರುತ್ತೆ. ಅವರು ಏನೋ ಒಂದು ಕೆಲಸವನ್ನು ಹಠವನ್ನು ಹಿಡಿದು ಬಿಟ್ಟರೆ ಇದನ್ನು ಮಾಡಿಯೇ ತೀರಬೇಕು ಅನ್ನುವಂತಹ ಹಠ ಅವರಿಗೆ ಬಂದು ಬಿಟ್ಟಿರುತ್ತೆ. ಆದ್ದರಿಂದ ಅವರು ಯಾವುದೇ ರೀತಿಯ ಮಾರ್ಗಗಳನ್ನು ಕೂಡ ಆರಿಸಿಕೊಳ್ಳಬಹುದು. ಅವರಿಗೆ ತಮ್ಮ ಗೆಲುವು ಬಹಳ ಮುಖ್ಯವಾಗಿಬಿಟ್ಟಿರುತ್ತೆ. ಅಂತಹ ಸಂದರ್ಭದಲ್ಲಿ ಅವರ ಜೊತೆ ವ್ಯವಹಾರ ಮಾಡೋದು ಬಹಳ ಕಷ್ಟವಾಗುತ್ತೆ. ಇನ್ನೊಂದು ವಕ್ರಿ ಗುರು, ಆದ್ದರಿಂದ ಅವರು ತುಂಬ ಬೋಧನೆ ಮಾಡಲಿಕ್ಕೆ ಇಷ್ಟಪಡ್ತಾರೆ ಬೇರೆಯವರಿಗೆ. ನೀವು ವಿಶಾಖ ನಕ್ಷತ್ರದವರ ಜೊತೆಗಿದ್ದರೆ ಅವರ ಬೋಧನೆಯನ್ನು ಇವತ್ತು ಹೆಚ್ಚು ತಡ್ಕೋಬೇಕಾಗತ್ತೆ. ನೀವೇ ವಿಶಾಖ ನಕ್ಷತ್ರದವರಾಗಿದ್ದರೆ ಸ್ವಲ್ಪ ಬೇರೆಯವರಿಗೆ ಬೋಧನೆಯನ್ನು ನೀವು ಕಡಿಮೆ ಮಾಡೋದ್ರಿಂದ ಬೇರೆಯವರಿಗೂ ನಿಮಗೂ ಮನಸ್ಸಿಗೆ ಶಾಂತಿ ಉಳಿಯುತ್ತೆ. ಇಂದಿನ ಭವಿಷ್ಯವನ್ನು ನೋಡೋಣ. ಮೇಷ, ವೃಷಭ, ಸಿಂಹ, ತುಲಾ ಹಾಗೂ ಧನುರಾಶಿಗಳಿಗೆ ಇಂದು ಅತ್ಯುತ್ತಮ ಫಲ. ಇದರ ಅರ್ಥ ನೀವು ಬೋಧನೆ ಮಾಡಿದ್ರೂ ಕೂಡ ಬೇರೆಯವರು ಇಂದು ಕೇಳಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ನಿಮ್ಮ ಮನಸ್ಸಿಗೆ ನೆಮ್ಮದಿ, ಯಶಸ್ಸು ಪ್ರಾಪ್ತಿಯಾಗುತ್ತೆ. ನೀವು ಸರಿ ಅನ್ನೋದು ಸರಿಯಾಗಿ ಎಲ್ಲರಿಗೂ ತಿಳಿದು ನಿಮಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಯಾರ್ಯಾರು coaching, learning and development, tutoring, training, teaching, professor professors ಇತ್ಯಾದಿ ಬಿಸ್ನೆಸ್ಗಳಲ್ಲಿ ಇದ್ದೀರಿ, ಕಾಲೇಜ್ ಯೂನಿವರ್ಸಿಟಿಗಳಲ್ಲಿ ಮತ್ತು ಇನ್ಸ್ಟಿಟ್ಯೂಷನ್ಗಳಲ್ಲಿ ಹೇಳ್ಕೊಡ್ತಾ ಇದ್ದೀರಿ, ಅಂತಹ ಎಲ್ಲ ಟೀಚರ್ಗಳಿಗೂ ಇಂದು ಅತ್ಯುತ್ತಮವಾದಂತಹ ದಿವಸ. ಮತ್ತೆ ಇನ್ನು ಮಿಥುನ, ಕನ್ಯಾ ಹಾಗೂ ಕುಂಭರಾಶಿಗಳಿಗೆ ಮಧ್ಯಮ ಫಲ. ಇದರ ಅರ್ಥ ಸಂಸಾರಿಕ ಜವಾಬ್ದಾರಿಗಳು ನಿಮ್ಮ ಕಾರ್ಯಕ್ಷೇತ್ರದ ಜವಾಬ್ದಾರಿಗಳಲ್ಲಿ ತೊಂದರೆ ಮಾಡುತ್ತೆ. ಇದರ ಅರ್ಥ ನೀವು ಎರಡನ್ನು ಸಂಭಾಳಿಸಿಕೊಂಡು ಹೋಗಬೇಕು. ಮನೆಯ ಉಸಾಬರಿಯನ್ನ ಆಫೀಸ್ನಲ್ಲಿ ಮಾತಾಡಬಾರದು, ಆಫೀಸಿನ ಬಗ್ಗೆ ಮನೆಯಲ್ಲಿ ಮಾತನಾಡಬಾರದು. ಆಫೀಸ್ ಅವರು ನಿಮ್ಮ ಸಮಯ ಪೂರ್ತಿ ಆಫೀಸ್ ಬಗ್ಗೆ ಇರಬೇಕು ಅಂತ ಅಪೇಕ್ಷೆ ಇಟ್ಕೊಂಡಿರ್ತಾರೆ. ಮನೆಯವರು ನೀವು ಆಫೀಸ್ ಜವಾಬ್ದಾರಿಗಳನ್ನ ತಂದು ತಂದು ಮನೆಯಲ್ಲಿ ತೋರಿಸಬಾರದು ಅನ್ನುವಂಥ ಒಂದು ಅಪೇಕ್ಷೆಯನ್ನು ಇಟ್ಕೊಂಡಿರ್ತಾರೆ. ಇದನ್ನ ಅರ್ಥ ಮಾಡ್ಕೋಬೇಕು. ಮತ್ತೆ ಇನ್ನು ಕರ್ಕ, ವೃಶ್ಚಿಕ, ಮಕರ ಹಾಗೂ ಮೀನರಾಶಿಗಳಿಗೆ ಇಂದು ಸ್ವಲ್ಪ ವಿಷಮ ಫಲ. ಮನಸ್ಸಿಗೆ ಕ್ಲೇಶ ಇರುತ್ತೆ, ಮನಸ್ಸಿಗೆ ನಿಮ್ಮ ಸಂಬಂಧಗಳ ಬಗ್ಗೆ ಯೋಚನೆಗಳು ಇರುತ್ತೆ. ಎರಡು ದಿನಗಳ ನಂತರ ಯೋಚನೆ ಪರಿಹಾರವಾಗೋದ್ರಿಂದ ಮುಖ್ಯ ನಿರ್ಧಾರಗಳನ್ನು ಮಾಡೋದಕ್ಕೆ ಒಳ್ಳೆಯ ದಿನ ಅಲ್ಲ ಇದು. ಸ್ವಲ್ಪ ಮನಸ್ಸಿಗೆ ಕ್ಲೇಶ ಆಗಲೇಬೇಕು. ಯಾಕೆಂತಂದರೆ ಎಲ್ಲ ರಾಶಿಗಳಿಗೂ ತಿಂಗಳಲ್ಲಿ ಆರು ದಿನ ಚಂದ್ರ ಅತೀ ಒಂದು ಮನಸ್ಸಿಗೆ ಹಿಂಸೆಯಾಗುವಂತಹ ಗೋಚಾರವನ್ನು ಇಟ್ಟಿರ್ತಾನೆ. ನಿಮ್ಮ ದಶಾಭುಕ್ತಿ ಜಾತಕದಲ್ಲಿ ಚೆನ್ನಾಗಿದ್ರೆ ಏನು ತೊಂದರೆ ಆಗೋದಿಲ್ಲ, ಪರೀಕ್ಷೆ ಮಾಡಿಸಿಕೊಳ್ಳಬಹುದು. ಭಗವದ್ಗೀತೆಯ ಶ್ಲೋಕ ಪಠಣ ಇದಕ್ಕಿಂತ ಹೆಚ್ಚಿನ ಒಂದು ರೆಮಿಡಿ ಯಾವುದಕ್ಕೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಜನ್ಮಾಂತರದ ಪಾಪಗಳನ್ನು ಕೂಡ ಅದು ನಾಶ ಮಾಡುತ್ತೆ. ಶ್ರೀಕೃಷ್ಣ ವಿಜಯತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭಮಸ್ತು.